ಹ್ಮ್ ಹ್ಮ್
ಫೋಟೋದಾಗ ಅವ್ರು ಜೀವನ ಕೈ ಒಳಗ
ಅವರು ಹ್ಮ್ ಹ್ಮ್ ಅಲ್ಲಿ ಮ್ಯಾಲ್ ಮತ್ತ ಅದು ಏನೋ ಇದದಲ್ಲ ಗವಿಗತ್ಲೆ.
ಶಾಂತಲಿಂಗೇಶ್ವರ. ಅದು ಕವಿ ಇವ್ರದ್ದೇ ಬಿಟ್ಟ. ಇವರು ಫಸ್ಟ್ ಕುಂತು ಅವರು ಅಲ್ಲಿ ಅಲ್ಲಿ ಕೂತು ಇಲ್ಲಿ ಕುಂತಾರ, ಇಲ್ಲಿ ಕೂತು ಈ ಕಡೆ ಬಂದು ಇಲ್ಲಿ ಅಲ್ಲಿ ಕಡೆ.
ಹ್ಮ್ ಫಸ್ಟ್ ಅಲ್ಲಿ ಕುಂತಾರ, ಆಮೇಲಿಂದ ಇಲ್ಲಿ ಬಂದಾರ, ಆಮೇಲಿಂದ ಇಲ್ಲಿ ಬಂದ್ ಇದಾಗ್ಯಾರ.
ಹಾಂ ಹಾಂ, ಅಲ್ಲಿ ಕಡೆ.
ಹ್ಮ್ ಹ್ಮ್ ನಡುವಿನ ಸೋಮವಾರ ಅಂದ್ರೆ ಜಾತ್ರೆ ಪಬ್ಲಿಕ್ ದಬಸ್ ಇರ್ತದಲ್ಲ.
ಹ್ಞೂ ಕಂಡಪಟ್ಟಿ ಶೇರ್ ಮಾಡ್ಬಿಟ್ಟ, ಶೇರ್ ಮಾಡ್ತಾರೆ.
ಹ್ಮ್ ಹ್ಮ್ ಈಗೆಲ್ಲಾ ಮಸ್ತ್ ಆಗ್ಯದ ಈಗ ಇದು ಗುಡಿ, ಈಗ ಮಸ್ತ್ ಆಗ್ಯದ.
ಹಾಂ ಹಾಂ,
ಮಂಟಪು ಮದ್ವಿ ಮಾಡೋ ಮಂಟಪ ಆಗ್ಯದ.
ಅವಾಗೇನಿತ್ತು, ನಾ ನಾಲ್ಕೈದು ವರ್ಷದಿಂದ ನೋಡಿದೀನಿ ಇಲ್ಲಿ. ನಾನೇ ಅಂತ ನಾಲ್ಕೈದು ವರ್ಷ.
ಹ್ಮ್
ಈಗ ಒಂದು ವರ್ಷ ಆಯ್ತು ನಾ ಬಿಟ್ಟಿದ್ದ. ಈಗ ಮೊನ್ನೆ ಅಯ್ಯಪ್ಪ ಸ್ವಾಮಿ ಪೂಜೆ ಇತ್ತು ನೋಡ್ರಿ.
ಹ್ಮ್
ಪೂಜೆ ಸರಿಯಾಗಿ ಬಂದಿದೆ. ಆ ಪೂಜಾರಿ ಏನಪ್ಪ ಅಂದ್ರೆ ಅಯ್ಯಪ್ಪ ಸ್ವಾಮಿಗೆಲ್ಲ ಯಾತ್ರೆ ಹೋಗ್ಯಾರ, ಅಲ್ಲಿ ಹೋಗ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ಬರ್ತಾನೆ ಇರುಮ್ಮ ಪೂಜೆ ಮಾಡ್ಸಲಕ್ಕ, ನಾ ಪೂಜೆ ಮಾಡೋ ಪೂಜೆ ಅಂತೇಳಿ ನಾವೇ ಜನ ಕದರ್ತಿ.
ಹ್ಮ್ ಏ ನಾಲ್ಕೈದು ವರ್ಷ ಇಲ್ಲೇ ಇದಾರ ಅಂದ್ರ ನೀವು.
ಹ್ಞೂ ಹ್ಞೂ
ಹ್ಮ್ ಮತ್ ಈಗ ಮಧ್ಯಾಹ್ನ ಎಲ್ಲ ಹೋಟೆಲ್ ಹೆಂಗ್ ಮಾಡ್ತೀರಿ?
ಊಟ ಊಟ ಅನ್ನ ಹೋಗ್ತಾರೆ ಅವತ್ತು.
ಹ್ಮ್ ಡೈಲಿ.
ಅಯ್ಯಪ್ಪ ಸ್ವಾಮಿ ಹೋಗ್ಯಾರಲ್ಲ, ಅವ್ರಿಗೂ ತಟ್ಟಿ ಇರ್ತದೆ.
ಹ್ಮ್ ಹ್ಮ್ ಈಗ ಮತ್ ಈಗ ಏನ್ ಮಾಡ್ತೀರಿ?
ಈಗ ಅನ್ನ ಹೋಗ್ತದೆ.
ಹ್ಮ್ ನೀವೇ ಮಾಡ್ಕೋತೀರಿ?
ಇಲ್ಲ, ಹಾಂ, ಯಾರು ಬರ್ತಾರೆ ಅಂತ ಭಕ್ತರು ಬರ್ತಾರಪ್ಪ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸೆಕ್ಯೂರಿಟಿ ಮಾಡ್ತಾರೆ ಗುಡಿ. ಈಗ ಅದಕ್ಕೆ ಅದಕ್ಕೆ ಈಗ.
So hi hello welcome back to my new blog. New blog ಏನಪ್ಪ ಅಂದ್ರೆ ಇವತ್ತು ನಮ್ಮೂರಿಂದ ಶ್ರೀ ಶಾಂತಲಿಂಗೇಶ್ವರ ಹುಲ್ಕುಂಟಿ ಮಠ ಅಂತ ಐತೆ, ಅಲ್ಲಿವರೆಗೂ ಬ್ಲಾಗ್ ಮಾಡ್ಕೊಂಡು ಹೋಗ್ಬೇಕು ಅಂತ ಇವಾಗ ಹೋಗ್ತಾ ಇದ್ದೀನಿ. ಸರಿ, ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಕ್ಷಣ ಇವಾಗ. ಯಾಕೆಂದಿದ್ರೆ ನಮ್ಮ ಹಳ್ಳಿ ಕಡೆಯಿಂದ ಒಂದು ಬ್ಲಾಗ್ ಮಾಡಿಲ್ಲ ನಾನು, ಫಸ್ಟ್ ಟೈಮ್ ಇದೇ ಮಾಡ್ತಿರೋದು. ನಮ್ಮೂರಲ್ಲಿಂದ ಬ್ಲಾಗ್ ಮಾಡ್ಕೊಂಡು ಹೋಗ್ತಿರೋ ಇದೇ ಬ್ಲಾಗು. ಬನ್ನಿ ಹೋಗೋಣ. ಸೊ ಇವಾಗ ದುಬ್ಳುಂಡಿ ಬಸ್ ಸ್ಟಾಪ್ ಇಂದ ದುಬ್ಳುಂಡಿ ಬಸ್ ಸ್ಟಾಪ್ ಇಂದ ಇವಾಗ ಹುಲ್ಕುಂಟಿ ಅಂತ ಇಲ್ಲೇ ನಮ್ಮ ಊರ್ ಪಕ್ಕನೇ ಐತೆ. ಆ ಕಡೆ ಬಾಲ್ಕಿ ರೂಟ್, ಈ ಕಡೆ ಹೋದ್ರೆ ಇದು ದುಬ್ಳುಗುಂಡಿ. ಇದು ಹೋಗೋದು ಆ ಕಡೆ ಬಾಲ್ಕಿಯಿಂದ ಹುಮ್ನಾಬಾದ್ ರೂಟ್ ಇದು. ಬರ್ತಾ ಬರ್ತಾ ಇಲ್ಲೊಂದ್ ಬ್ರಿಡ್ಜ್ ಸಿಗುತ್ತೆ, ಇದು ನಮ್ಮೂರ್ ಬ್ರಿಡ್ಜ್ ಅಂತ ಹೇಳ್ತೀವಿ ನಾವು. ಅದು ಏನೈತೆ ಅಂದ್ರೆ ಒಂದ್ ಟೈಮ್ ಅಲ್ಲಿ ಫುಲ್ ಫುಲ್ ತುಂಬ್ಕೊಂಡ್ ಬಿಟ್ಟಿತ್ತು ಒಂದ್ ಟೈಮ್ ಅಲ್ಲಿ. ಬಟ್ ಇವಾಗ ಬಟ್ ಇವಾಗ ನೀರೇ ಇಲ್ಲ. ಇಲ್ಲಿ ನೋಡಿ ನೀರ್ ಐತೆ ಇಲ್ಲಿ, ಇವಾಗ ನೀರೇ ಇಲ್ಲ ಜಾಸ್ತಿ, ಸ್ವಲ್ಪ ಅಂದ್ರೆ ಸ್ವಲ್ಪ. ಒಂದ್ ಟೈಮ್ ಅಲ್ಲಿ ಇಲ್ಲಿ ಮೇಲ್ಗಡೆ ನಿಂತ್ಕೊಂಡಿದ್ರೆ ಕಾಲ್ ಕಾಲ್ ಹಾಕ್ಬಿಟ್ಟು ಕೂತ್ಕೊಂಡಿದ್ರು ಒಂದ್ ಟೈಮ್. ಅದನ್ನು ಎಷ್ಟ್ ವರ್ಷಕ್ಕೊಂದ್ಸಲ ಮಳೆ ಬಂದಿತ್ತು ಅಂದಿದ್ರೆ ಎಷ್ಟು ಇಪ್ಪತ್ತೈದು ವರ್ಷನೋ ಇಪ್ಪತ್ತೇಳು ವರ್ಷನೋ ಬಿಟ್ಬಿಟ್ಟು ಮಳೆ ಬಂದ್ಬಿಟ್ಟು ಫುಲ್ ಆಗಿತ್ತು. ಅದಾದ್ಮೇಲೆ ಮತ್ತೆ ಯಾವ್ದು ಮಳೆ ಬರ್ಲಿಲ್ಲ ಇವಾಗ. ಅದ್ ಸಲ ಫುಲ್ ಎಲ್ಲ ನೀರೆಲ್ಲ ಒಣ್ಕೊಂಡ್ಬಿಟ್ಟೈತೆ ಇವಾಗ. ಬನ್ನಿ ಈಗ ಮುಂದೆ ಇಲ್ಲಿಂದ ದುಬ್ಳುಗುಂಡಿಯಿಂದ ಮಿನಿಮಮ್ ಒಂದ್ ತ್ರೀ ಕಿಲೋಮೀಟರ್ ಐತೆ. ತ್ರೀ ಕಿಲೋಮೀಟರ್ ಬಿಟ್ರೆ ಅದೇ ಹುಲ್ಕುಂಟಿ ಅಂತ ಜಾಗ ಬರುತ್ತೆ. ಆ ಪ್ಲೇಸ್ ಇನ್ನು ಯಾರಿಗೂ ಅಷ್ಟೊಂದು ಪಬ್ಲಿಕ್ ಅಲ್ಲಿ ಯಾರಿಗೂ ಗೊತ್ತಿಲ್ಲ ಈ ತರ ಐತೆ. ಬಟ್ ಅಲ್ಲೂ ಜಾತ್ರೆ ಆಗುತ್ತೆ, ಎಲ್ಲ ಹಲವಾರು ಫಂಕ್ಷನ್, ಮದುವೆ ಕಾರ್ಯಕ್ರಮ ಗೊತ್ತು ಎಲ್ಲ ಅಲ್ಲೇ ಆಗ್ತಾ ಇರುತ್ತೆ. ಬಟ್ ಅದೇನು ಯಾರಿಗೂ ಗೊತ್ತಿಲ್ಲ. ಅದ್ರ ಸಲುವಾಗಿ ಇವತ್ತೇನ್ ಮಾಡ್ತೀನಿ ಅಂದ್ರೆ ನಾನು ನಮ್ಮೂರಿಂದ ದುಬ್ಳುಗುಂಡಿಯಿಂದ ಬ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಇವಾಗ ಒಂದ್ ಕಿಲೋಮೀಟರ್ ಬಂದಿದ್ವಿ, ಇನ್ನು ಒಂದ್ ಒನ್ ಅಂಡ್ ಹಾಫ್ ಕಿಲೋಮೀಟರ್ ಹೋಗ್ಬೇಕು. ಇಲ್ಲೇ ಬರುತ್ತೆ, ಇಲ್ಲಿ ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಒಳಗಡೆ ಹೋಗ್ಬೇಕು ನಾವು. ಎಲ್ಲಿ ಅಂದಿದ್ರೆ ಏನೋ ಮುಂದ್ಗಡೆ ಐತೆ, ಬನ್ನಿ ತೋರಿಸ್ತೀನಿ. ಬೋರ್ಡ್ ಹಾಕ್ಯಾರ ನೋಡ್ರಿ ಅಕ್ಕ.
ಬಾಲ್ಕಿ ಎಣ್ಕೂರು ಇಲ್ಲಿಂದ ಬಾಲ್ಕಿ ಇಪ್ಪತ್ತೆರಡು ಕಿಲೋಮೀಟರ್ ಇರ್ತದೆ ಇಲ್ಲಿಂದ. ಮುಗ್ನೂರ್ ಹೋಗ್ಬೇಕಂದ್ರೆ ಮುಗ್ನೂರ್ ರೂಟ್ ಅದ್ ನೋಡ್ರಿ ಇದು ಒಳಗ್ ಹೋಗೋದು. ಮುಗ್ನೂರ್ ರೂಟು ಇದೇ ಕಾರ್ನರ್ ಇಲ್ಲಿ ಬಸವಣ್ಣಂದ್ ಹಾಕ್ಯಾರ, ವಿಶ್ವಗುರು ಬಸವಣ್ಣನವರಿಗೆ ಜೈ ಅನ್ಕೊಂಡ್ಬಿಟ್ಟು ನಾವ್ ಹೋಗ್ತಾ ಇರ್ತೀವಿ. ಈಗ ಮುಂದ್ಗಡೆ ಒಳಗಡೆ ಅರಣ್ಯ ಇಲಾಖೆ ಅಂತಾರೆ ಅದಕ್ಕೆ. ಈ ಕಡೆ ಬಂದಿದ್ರೆ ಈ ಕಡೆ ಎಲ್ಲ ಫುಲ್ ಗಿಡ ಕಾಡು ಎಲ್ಲ ಈ ಕಡೆ. ಇಲ್ಲಿಂದ ಇನ್ನು ಒಳಗಡೆಯಿಂದ ಹೋಗ್ಬೇಕು. ಒಳಗಡೆಯಿಂದ ಇನ್ನು ಒಂದ್ ಹಾಫ್ ಕಿಲೋಮೀಟರ್ ಆಗ್ಬೋದು. ಇಲ್ಲಿಂದ ಕಾಣ್ಸ ಕಾಣಿಸುತ್ತೆ, ಬಟ್ ನನ್ ಕ್ಯಾಮ್ರಾ ಅಲ್ಲಿ ಅಷ್ಟ್ ದೂರ ಹೋಗಲ್ಲ. ಬನ್ನಿ ತೋರಿಸ್ತೇನೆ. ಸೊ ಇವಾಗ ಇಲ್ಲಿಂದ ಮತ್ತೆ ಲೆಫ್ಟ್ ಸೈಡ್ ಹೋಗ್ಬೇಕು. ಇವಾಗ ಲೆಫ್ಟ್ ಸೈಡ್ ಇಂದ ಹೋಗ್ತಾ ಇರ್ಬೇಕು. ಇವಾಗ ಈಗ ಇಲ್ಲಿ ಹಾಕ್ಯಾರ ನೋಡಿ, ಶ್ರೀ ಶಾಂತಲಿಂಗೇಶ್ವರ ಶಾಂತಲಿಂಗೇಶ್ವರ ಮಠ. ಇಲ್ಲಿಂದ ಇನ್ನೊಂದು ಫೈವ್ ಹಂಡ್ರೆಡ್ ಮೀಟರ್ ಐತೆ ಅಲ್ಲಿಂದ ಮಠ, ಶಾಂತಲಿಂಗೇಶ್ವರ ಮಠ. ಇಲ್ಲಿಂದ ಫೈವ್ ಹಂಡ್ರೆಡ್ ಮೀಟರ್ ಐತೆ. ಇಲ್ಲಿಂದ ಇಲ್ಲಿಂದ ಒಳಗಡೆ ಹೋಗ್ಬೇಕಾಗೆ ನಡ್ಕೊಂಡ್ ಬಂದಿದ್ರೆ ಬರ್ಬೋದು. ಜಾತ್ರೆ ಜಾತ್ರೆ ಟೈಮಲ್ಲಿ ಎಲ್ಲ ಮುಗ್ನೂರ್ ಅವರು, ದುಬ್ಳುಗುಂಡಿ ಅಕ್ಕಪಕ್ಕ ಹಳ್ಳಿಗಳು ಎಲ್ಲಿಂದ ಎಲ್ಲಾ ನಡ್ಕೊಂಡೇ ಬಂದಿರ್ತಾರೆ ಅಲ್ಲಿಂದ ಇಲ್ಲಿಗೆ. ಎಂಜಾಯ್ ಅದೊಂದು ಅದೊಂದು ಮೂಮೆಂಟ್ ಇರುತ್ತೆ ಆ ತರ ಫುಲ್ ಹ್ಯಾಪಿ ಆಗಕ್ಕೆ. ಬನ್ನಿ ಹೋಗೋಣ, ತೋರಿಸ್ತೀನಿ. ಈಗ ಇಲ್ಲೆಲ್ಲ ಈಗ ಮದ್ವಿ ಮಾಡ್ಕೊಳಕ್ ಬಿ ಫಂಕ್ಷನ್ ಹಾಲ್ ಮಾಡ್ಯಾರ ನೋಡ್ರಿ. ಅಲ್ಲಿ ನೋಡ್ರಿ ಅಲ್ಲಿ ಫಂಕ್ಷನ್ ಹಾಲ್ ಫಂಕ್ಷನ್ ಹಾಲ್ ಹೆಂಗದ ನೋಡ್ರಿ, ದೊಡ್ಡದ ಆರಾಮಾಗಿ ಮದ್ವಿ ಆಗ್ಬೋದು ಇಲ್ಲಿ. ಈ ಕಡೆ ಬಂದ್ರೆ ಈ ಕಡೆ ತೇರ್ ಅದ್ ನೋಡ್ರಿ, ಇದು ಜಾತ್ರೆ ಟೈಮಿಗೆ ತೇರ್ ಎಳಿತಾರ ಇಲ್ಲಿ ಬಿ. ಇದೇ ತೇರ್ ಅದ್ ನೋಡ್ರಿ. ಇಲ್ಲಿ ಫಂಕ್ಷನ್ ಹಾಲ್ ಈಗ ಮದ್ವೆ ಆಗ್ಲಕ್ಕೆಲ್ಲ ಮ್ಯಾರೇಜ್ ಎಲ್ಲ ಫಂಕ್ಷನ್ ಈಗ ಇಲ್ಲ ಆಲತ್ತವ. ಈಗ ಆಲ್ರೆಡಿ ಮದ್ವಿಗೆ ಎಲ್ಲ ಎಲ್ಲ ಆಲತ್ತವ, ದಬಸ್ ಆಲತ್ತವ ಈಗ. ಬಟ್ ಹಿಂಗೆ ಮುಂದ್ ಹೋಗ್ಬೇಕ್ ಈಗ ಇಲ್ಲಿಂದ ಒಳಗ. ಇಲ್ಲಿ ಈ ಜಾಗದಾಗ ಎಲ್ಲಾ ಕುಸ್ತಿ ಅದ ಆಡಸ್ತಾರ, ಕುಸ್ತಿ ಅದ ಆಡಸ್ತಾರ ಜಾಗ ಜಾತ್ರೆ ಅದ ಅವಾಗ. ಇದೇ ನೋಡ್ರಿ ಮಠ ಇದು, ಶಾಂತಲಿಂಗೇಶ್ವರ ಮಠ ಇದು. ನಮ್ ಹಳ್ಳಿದಾಗ ಅದ. ಅದ್ರ ಕಡೆಯಿಂದ ಬರ್ ತೋರ್ಸ್ತಾ ನಿಮ್ಗ. ನಾ ಗಾಡಿ ಇಲ್ಲಿ ಎಲ್ಲಾರ ಈಗ ನಮ್ ಅಂಬಾರಿ ನೆಳ್ಳಾಗ ಹಚ್ಬೇಕಾಯ್ತದ ಇಲ್ಲೇ. ಇಲ್ಲೇ ಗಾಡಿ ಇಲ್ಲೇ ಗುಡಿದ್ರೆ ಹಚ್ತ ನೋಡ್ರಿಕ. ಸೊ ಇವಾಗ ಇನ್ನು ಒಳಗಡೆ ಹೋಗ್ಬೇಕು ನಾವ್. ಇನ್ನು ಇವಾಗ ಒಳಗಡೆ ಹೋಗ್ತಾ ಇದ್ವಿ. ಇದೇ ಮಠ ನೋಡಿ ಹೊರಗಡೆಯಿಂದ. ಇದು ಸ್ಕೂಲ್, ಇಲ್ಲಿ ಚಿಲ್ಡ್ರನ್ಸ್ ಸ್ಕೂಲು. ಇದು ಏನಪ್ಪಾ ಅಂದ್ರೆ ಇಲ್ಲೆಲ್ಲ ಅವಾಗ ಅಡಿಗೆ ಎಲ್ಲ ಇಲ್ಲಿ ಮಾಡ್ತಿದ್ರು. ಇವೆಲ್ಲ ಕಾಣ್ತಾ ಐತಲ್ಲ ಇಲ್ಲೆಲ್ಲ, ಇಲ್ಲೆಲ್ಲ ಅಡಿಗೆ ಮಾಡ್ತಿದ್ರು. ಇವಾಗ ಇಲ್ಲಿ ಒಳಗಡೆ ಹೋಗ್ತಾ ಇದ್ವಿ. ಇದೆ ಇಲ್ಲೆಲ್ಲ ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ. ದೇವಸ್ಥಾನ ಒಳಗಡೆ ಬಾಗಿಲು ಇದೆ, ಒಳಗಡೆ ಹೋಗೋ ದಾರಿ ಇದು. ಹೋಗ್ತಾ ಇದ್ವಿ. ಜೈ ಶ್ರೀರಾಮ್ ಅಂದು ಹಿಂಗೆ ಒಂದ್ ಗಂಟೆ ಹಿಂಗೆ ಒಂದ್ ಗಂಟೆ ಹೊಡೆದೈತಿ. ಅವಾಗ ಅವಾಗ ಸೌಂಡ್ ಮಾಡ್ಬೇಕಲ್ಲ, ಅದ್ರ ಕಡೆದು ಸೌಂಡ್ ಮಾಡಿ ಹೋಯ್ತೇವ್. ಸಣ್ಣ ಮಾಡ್ರ ಅಂದೇವ್ ಅಲ್ಲಿ ಬೇರೆ ಒಂದ ಒಳಗ್ ಬಂದೆ ನೋಡ್ರಿ. ಒಳಗ್ ಬರ್ತಿಕೆ ದೇವ್ರ ದರ್ಶನ ಮಾಡಕ್ ಹೋಗ್ರಂದ. ಬಟ್ ಅಲ್ಲೆಲ್ಲ ಪಬ್ಲಿಕ್ ಇತ್ತು, ತೋಲ್ ಪಬ್ಲಿಕ್ ಅದ. ಅದ್ರ ಕಡೆಯಿಂದ ಈ ಕಡೆ ಬಂದಿದ. ಯಾಕಂದ್ರೆ ಇಲ್ಲೆಲ್ಲ ಬಾಯ್ ಅದ ನೋಡ್ರಿ. ಇಲ್ಲಿ ಒಳಗಿನ ನೀರ್ ಕುಡಿತೇವ್ರಿ ನಾವೆಲ್ಲ. ನಾವ್ ಬಿ ಎಸು ಸಣ್ಣ ಇದ್ದಾಗ ಬಂದೇವ್, ಒಳಗಿನ ನೀರ್ ಕುಡಿತೇವ್. ಇವೆಲ್ಲ ಇವೆಲ್ಲ ಏನೋ ನೋಡ್ರಿ, ಇವೆಲ್ಲ ರೂಮ್ಗಳು. ಇವಾಗ ಅಲ್ಲಿ ಹೊರಗ್ ಅಡಿಗೆ ಮಾಡ್ತೀರ ಅಂತ ಹೇಳಿದೇವಲ್ಲ, ಬಟ್ ಈಗ ಹೊರಗ್ ಅಡಿಗೆ ಮಾಡ್ತಿಲ್ಲ, ಎಲ್ಲ ಒಳಗೆ ಫೆಸಿಲಿಟಿ ಮಾಡ್ಯಾರ, ಎಲ್ಲ ಒಳಗೆ ಮಾಡ್ತಾರ ಈಗಿಲ್ಲ.
ನನ್ನ ದಾಸ ಎಲ್ಲ ಇರ್ತದೆ ಇಲ್ಲಿ. ಹುಣ್ಣಿಮೆ ಅಮಾವಾಸ್ಯೆಗೆ ಇಲ್ಲೆಲ್ಲ ಚಪ್ತಿ ಮಾಡೋರು ಇಲ್ಲ. ಇವೆಲ್ಲ ರೂಮ್ಗಳು ಇವು. ಅದಕ್ಕೆ ಅದ್ರ ಕಡೆನೇ ಮಾಡಿದ ನೋಡ್ರಿ ಇವೆಲ್ಲ ರೂಮ್ಗಳು. ಈಗ ಈ ರೂಮಿನ ಒಳಗ್ ಹೋಗ್ಬೇಕಂದ್ರೆ ಬಿ ಅನ್ಸಿ ಹೊಂಟಾವ. ಇಲ್ಲೆಲ್ಲ ಒಳಗಿಕ ಸಾಮಾನುಗಳು ಇಕ್ತಾರ ನೋಡ್ರಿ. ಇವೆಲ್ಲ ಅಡಿಗೆ ಮಾಡೋ ಸಾಮಾನುಗಳು ಇಲ್ಲೆಲ್ಲ ಬೊಗಣಿ, ಎಣ್ಣೆ ಎಲ್ಲ ಒಳಗ್ ಫುಲ್ ಸಾಮಾನುಗಳು ಅವ. ಈ ರೂಮ್ನಾಗ ಏನ ಈ ರೂಮ್ನಾಗ ಹೇಳ್ಬೇಕಂದ್ರ ಈ ಹೊರ ಬಂದ್ರ ಇಲ್ಲೇ ಟಾಕಿ ಒಂದದ. ಇಲ್ಲೇ ನೀರಿಂದ ಏನ್ ಬಿ ಟೆನ್ಷನ್ ಇಲ್ಲ ಇಲ್ಲಿ. ಟ್ವೆಂಟಿ ಫೋರ್ ಅವರ್ಸ್ ಇಂಟು ನೀರ್ ಇರ್ತಾವ. ಇಲ್ಲೆಲ್ಲ ಫುಲ್ ಇವೆಲ್ಲ ಅಡಿಗೆ ಮಾಡೋ ರೂಮ್ಗಳು ನೋಡ್ರಿ ಗುಡ. ಅಡಿಗೆ ಇಲ್ಲಿ ಮದಿ ಇಲ್ಲಿ ಪೆಲೆಲ್ಲ ಫಂಕ್ಷನ್ ಐತಿ ಇಲ್ಲಿ ಈಗ ಈಗೆಲ್ಲ ಮಂಟಪ ಆಗಿ ನೋಡುದು ಆ ಕಡೆ ಮಾಡ್ತಾರ. ಇಲ್ಲೆಲ್ಲ ಕುಂತಿ ಜೋಳ ಬಿ ತೆಗಿತಾರ ಇಲ್ಲಿ. ಸಣ್ಣ ಸಣ್ಣವ್ರು ಹುಟ್ಟಿನ ಖುಷಿ ಇರ್ತಾರಲ್ಲ ಅವ್ರದೆಲ್ಲ ಇಲ್ಲಿ ಜೋಳ ಬಿ ತೆಗಿತಾರ, ಇಲ್ಲೇ ತೆಗಿತಾರ ಅವೆಲ್ಲ ಜೋಳಗಳು. ಬಟ್ ಇಲ್ಲೆಲ್ಲ ಊಟ ಅದು ಮಾಡಿಸ್ತಾರ ಇಲ್ಲೇ. ಅಲ್ಲಿ ಯಾಕ ಅಲ್ಲೆಲ್ಲ ಹೊರಗೆಲ್ಲ ಪಬ್ಲಿಕ್ ಜನರು ಬಂದ್ರ ಅಂದ್ರೆ ಇಲ್ಲಿ ಫ್ರಿಜ್ ಬಿ ಇಕ್ಕ್ಯಾರ ಈಗ ಹೋಗ್ಕೊಂಡೆ ತರಕಾರಿ ತಂದ್ರ ಇಲ್ಲೇ ಒಳಗೆ ಇಕ್ಲಕ. ಬಟ್ ಆ ರೂಮ್ನಾಗ ಏನ್ ರೂಮ್ನಾಗ ಏನಾದ್ರು ಗೊತ್ತಿಲ್ಲ, ಅಲ್ಲಿ ರೂಮಿಗೆ ಲಾಕ್ ಮಾಡ್ಯಾರ. ಬಟ್ ಇನ್ನ ಏನ್ ಏನ್ ಹೇಳ್ಬೇಕಂದ್ರ ಗುಡಿ ಗೋಪುರ ಗೋಪುರ ಮಸ್ತ್ ನೋಡ್ರಿ, ಕಾಣತದಲ್ಲ ಇಟ್ ಬಾರಿ ಕಾಣತದ. ಗುಡಿ ಬಗ್ಗೆ ಹೇಳ್ಬೇಕಂದ್ರ ನಮಗ್ ಬಿ ಒಟ್ ಎಂದೂ ಗೊತ್ತಿಲ್ಲ ಹೇಳ್ಬೇಕಂದ್ರ. ಅಂದ್ರೆ ಬಿ ಹಂಗೆ ಬಂದಿದ್ದೇವ್. ಬಟ್ ಎಲ್ಲಾ ಹಿಂಗೆ ಮೇಲೆ ಹೋಗೋರ್ ಬರ್ರಿ. ಇಲ್ಲೆಲ್ಲಾ ಬಂದಾವ ಎಲ್ಲ ಸ್ವಾಮೀಜಿಗಳು ಕುಂಡಿರ್ತಾರ ನೋಡ್ರಿ. ಇಲ್ಲೆಲ್ಲ ತೊಟ್ಟಲು ಎಲ್ಲ ಸ್ವಾಮೀಜಿಗಳು. ಫುಲ್ ತಣ್ಣಗದ ನೋಡ್ರಿ ಇಲ್ಲಿ. ಎ ಸಿ ಏನಿಲ್ಲ, ಬಟ್ ತೋಲ್ ತಣ್ಣಗಂದ್ರ ತಣ್ಣಗದ. ಎಲ್ಲರಿಗೂ ನಮಸ್ಕಾರ ಮಾಡಿ ಹೋಗ್ರಿ, ಎಲ್ಲರಿಗೂ ದರ್ಶನ ತಗೊಂಡ್ ಹೋಗ್ರಿ. ತೋರ್ ಸದ್ಯ ನಮ್ಮ ಹಳ್ಳಿ ಕಡೆ ಇಂಥ ಗುಡಿಗಳು ಇರ್ತಾವ ನೋಡ್ರಿ. ನೀವು ಹೋಗಿ ಬಂದ್ರ ಹೀಗೆ ಬಂದ್ರ ಬರೀ ಹಂಗೆ ಹೋಗಿ ದೇವ್ರ ದರ್ಶನ ಮಾಡ್ಕೋರ ನಾವು ಹೋಗರಿ. ದೇವ್ರದ ದೇವ್ರ ದರ್ಶನ ಮಾಡ್ಕೊ ಬರ್ಬ. ಗುಡಿ ಗೋಪುರ ದೊಡ್ಡ್ರಿ ಕೈಲೆಲ್ಲ ಮ್ಯಾಲ ಹೋಗೋರ್ ಬರ್ರಿ ಒಳಗ್. ಬೀಗ ಹಾಕಿಲ್ಲ, ಬಟ್ ಲಾಕ್ ಹಾಕ್ಯಾರ, ತೆಗ್ದು ಹೋಗ್ಯಾರ. ಫಸ್ಟ್ ಟೈಮ್ ನಡೆದೆ ನೋಡ್ರಿ ನಾವಿ ಒಳಗೆ. ನೋಡ್ರಿ ಒಳಗ್ ಬಂದ್ರ ಫುಲ್ಲು ಫುಲ್ ಮಿಂಚಿಂಗ್ ಕಣ್ ತಿರ್ಗಪ್ಲೆ ಅದ ನೋಡ್ರಿ. ಇದ್ ನೋಡಪ್ಲೆ ಅದ. ಇದೊಂದ್ ದೇವಸ್ಥಾನ ಅಂತ ಹೇಳ್ಬೋದಿಲ್ಲ ನಮ್ ಹುಡ್ಕುಂಟ್ಯಾಗಿ. ನೋಡ್ರಿ ಕ್ಯಾಮ್ರಾನೇ ಮಿಂಚದ ಅಂದ್ರೆ ಕಣ್ ಮಿಂಚಲ್ಲ, ಕಣ್ ಬಿ ಸಾಕಾಗಲ್ಲ ನೋಡಕ್ ಹೋದ್ ಭಾರಿ ಮಾಡ್ಯಾರ. ಚಿಕ್ಕದ ಅರಮನೆ ಇದ್ರು ಬಿ ತೋಲ್ ಮಸ್ತ್ ಮಾಡ್ಯಾರ ಗುಡಿ. ಇಲ್ಲಿ ದೇವಸ್ಥಾನ ದರ್ಶನ ತಗೋರಿ ಎಲ್ಲರೂ. ನಾ ಬಿ ತಗೋತೇವು, ನೀವ್ ಬಿ ತಗೋರಿ. ಬಟ್ ಗುಡಿ ಒಳಗಿನ ಗೋಪುರ ಬಗ್ಗೆ ಹೇಳ್ಬೇಕಂದ್ರ ಕಮ್ಮಿಲ್ಲ, ಏನ್ ಹೇಳ್ಬೇಕು ಗೊತ್ತಾಗಲ್ಲ. ಕಂಟೈನರ್ಸ್ ನೋಡ್ರಿ, ಫುಲ್ ತ್ರೀ ಸಿಕ್ಸ್ಟಿ ಡಿಗ್ರಿ ಇದೆ ನೋಡ್ರಿ ಎಲ್ಲರೂ ನೋಡಿದ್ರಲ್ಲ. ಬರ್ರಿ ಹಂಗೆ ಹೋಗರಿ. ಲಾಕ್ ಮಾಡ, ಲಾಕ್ ಮಾಡು ಹಂಗೆ ಹಂಗೆ ಎದುರು ಬಂದ್ರಿಕ ಬಸವಣ್ಣ ಈ ಕಡೆ ಒಂದು ಗುಡಿ, ಆ ಕಡೆ ಒಂದು.
ಮತ್ತ್ ಇಲ್ಲಿ ಫಸ್ಟ್ ಅಲ್ಲಿ ಶರಣ್ ಬಂದು ಈ ಕಡೆ ಬರ್ತಾರ ನೋಡ್ರಿ ಎಲ್ಲರೂ. ಯವ್ವಿ ತಲೆ ಎತ್ಕೊಂಡು ಹೋಗ್ಬೇಡ್ರಿ, ತಲೆ ಒಂಜರ ಮುಗಿಸಿ ಹೋರಿ ಗುಡೆ. ಫುಲ್ ಸಣ್ಣ ಅಂದ್ರೆ ಸಣ್ಣದ, ಒಳಗ ಫುಲ್ ತಣ್ಣಗದ ನೋಡ್ರಿ. ಈ ಗುಡಿಯಾಗ ಬಂದ್ರ ಇಲ್ಲೆಲ್ಲಾ ಕುಂಡಿರ್ತಾರ, ತಪಸ್ ಮಾಡ್ತಾರ ಇಲ್ಲೆಲ್ಲ ಒಳಗ್ ಕುಂತಿ. ಒಳಗ್ ಬಂದಿ ಫುಲ್ಲು ಶಾಂತಿ ಅಂದ್ರೆ ಶಾಂತಿ ಇರ್ತದ. ತಪಸ್ ಮಾಡ್ತಾರ ಇಲ್ಲೆಲ್ಲ ಒಳಗ್ ಕುಂತ್ ಮಂದಿ. ಎಲ್ಲಾ ದೇವ್ರಿಗೆ ನಮಸ್ಕಾರ ಮಾಡಿ ಹೋಗಾರ ನೋಡ್ರಿ. ಬಗ್ಗೆ ಓಡಾಡ್ಬೇಕೈತ್ ನೋಡ್ರಿ ಒಳಗ, ಹೈಟ್ ಅದ ಈಗ, ಹೈಟ್ ಇಲ್ಲಿದ್ದು ಬಗ್ಗೆ ಓಡಾಡ್ಬೇಕು ತಗೋ. ಒಳಗ್ ಸಣ್ಣದ ಗುಡಿ, ಬಗ್ಗಿ ಓಡಾಡ್ಬೇಕಲ್ಲ ಅಂದ್ರ ಬರೋಬ್ಬರ್ ಬರ ಬಾಕಲು ಇಟ್ಟದ ನೋಡ್ರಿ, ಈಟದ ಫುಲ್ಲು ತಳ ಬಗ್ಗೆ ಬರ್ಬೇಕು. ನಾನು ಅರ್ಧಿ ನೋಡ್ರಿ ಹಂಗೆ ನೋಡಿದ್ರಲ್ಲ ಈ ಗುಡಿ. ಗುಡಿ ಮಾತ್ರ ಫುಲ್ ಶಾಂತಿ, ಬಂದಿಲ್ ನೆಮ್ಮದಿಯಿಂದ ಕೂತ್ಕೊಂಡು ಜಪ ಏನಾದ್ರು ಮನ್ಸಿಗೆ ಶಾಂತಿ ಬೇಕಂದ್ರೆ ಇಲ್ಲಿ ಬರ್ಬೇಕು. ಇಲ್ಲೆಲ್ಲ ಇಷ್ಟು ಶಾಂತಿ ಇರ್ತದಂತ್ರಿ, ಯಾರು ಇಲ್ಲಿ ಗುಲ್ ಮಾಡಲ್ಲ ಏನ್ ಮಾಡಲ್ಲ, ಆರಾಮ್ ಬಂದಿ ಕುಂತಿ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದಿಲ್ಲಿ.
ಅದಕ್ಕೆ ಫಸ್ಟ್
ಹ್ಮ್ ಈ ಗದಿಗೆ
ಇವರು ಅವರು ಕೈ ಕೆಳಗೆ ದೊಡ್ಡ
ಅವ್ರ ಕೈತಳ ಮಾಡೋರು ಈ ಗದಿಗೆ ಏನ್ ಅಂದ್ರೆ ಇಲ್ಲೇ ಸಮ್ ಇಲ್ಲೇ ಸಮಾಧಿ ಅವೇನು ಅವ್ರದ್ದು ಇಲ್ಲೇ.
ಹ್ಞೂ.
ಹ್ಮ್ ಹ್ಮ್ ಇಲ್ಲಿ ಒಳಗ
ಅಪ್ಪರು ಅರಷ್ಟ ಕುಂಚಿದ ಗದಿಗೆ ಒಳಗೆ.
ಒಳಗ ಅವ್ರ ಕುಂತಿಂದೇನ್ ಅಲ್ಲೇ ಕುಂತ ಅಲ್ಲೇ ಧ್ಯಾನ ಮಾಡ್ತೀರ ಅವ್ರು ಬಿ.
ಹ್ಞೂ, ಗದಿಗೆ ಅಲ್ಲೇ ಅರಷ್ಟ ಕುಂತಾಗ ಈ ಕಡೆ ಬಂದು ಇಲ್ಲಿ ಒಳಗೆ
ಹ್ಮ್ ಹ್ಮ್ ಹ್ಮ್
ಫೋಟೋ ಅವರು ಶಾತಿಗೆ ಜೀವನ ಕೈ ಒಳಗ
ಅವರು ಹ್ಮ್ ಹ್ಮ್ ಅಲ್ಲಿ ಮ್ಯಾಲ್ ಮತ್ತ ಅದು ಏನೋ ಇದದಲ್ಲ ಗವಿಗತ್ಲೆ.
ಶಾತಿಗೆ. ಅದು ಕವಿ ಇವ್ರದ್ದೇ ಬಿಟ್ಟ. ಇವರು ಫಸ್ಟ್ ಕುಂತು ಅವರು ಅಲ್ಲಿ ಅಲ್ಲಿ ಕೂತು ಇಲ್ಲಿ ಕುಂತಾರ, ಇಲ್ಲಿ ಕೂತು ಈ ಕಡೆ ಬಂದು ಇಲ್ಲಿ ಅಲ್ಲಿ ಕಡೆ.
ಹ್ಮ್ ಫಸ್ಟ್ ಅಲ್ಲಿ ಕುಂತಾರ, ಆಮೇಲಿಂದ ಇಲ್ಲಿ ಬಂದಾರ, ಆಮೇಲಿಂದ ಇಲ್ಲಿ ಬಂದ್ ಇದಾಗ್ಯಾರ.
ಹಾಂ ಹಾಂ, ಅಲ್ಲಿ ಕಡೆ.
ಹ್ಮ್ ಹ್ಮ್ ನಡುವಿನ ಸೋಮವಾರ ಅಂದ್ರ ಜಾತ್ರೆ ಪಬ್ಲಿಕ್ ದಬಸ್ ಇರ್ತದಲ್ಲ.
ಹ್ಞೂ, ಕಂಡಪಟ್ಟಿ ಸೇರ್ ಮಟ್ಟ ಸೇರ್ ಮಾಡ್ತಾರೆ.
ಹ್ಮ್ ಹ್ಮ್ ಈಗೆಲ್ಲಾ ಮಸ್ತ್ ಆಗ್ಯದ ಈಗ ಇದು ಗುಡಿ, ಈಗ ಮಸ್ತ್ ಆಗ್ಯದ.
ಹಾಂ ಹಾಂ.
ಮಂಟಪು ಮದ್ವಿ ಮಾಡೋ ಮಂಟಪ ಆಗ್ಯದ.
ಅವಾಗೇನಿತ್ತು, ನಾ ನಾಲ್ಕೈದು ವರ್ಷದಿಂದ ನೋಡಿದೀನಿ ಇಲ್ಲಿ ನಾನೇ ಅಂತ ನಾಲ್ಕೈದು ವರ್ಷ.
ಹ್ಮ್
ಈಗ ಒಂದು ವರ್ಷ ಆಯ್ತು ನಾ ಬಿಟ್ಟಿದ್ದ. ಈಗ ಮೊನ್ನೆ ಅಯ್ಯಪ್ಪ ಸ್ವಾಮಿ ಪೂಜೆ ಇತ್ತು ನೋಡ್ರಿ.
ಹ್ಮ್
ಪೂಜೆ ಸರಿಯಾಗಿ ಬಂದಿದೆ. ಆ ಪೂಜೆಲಿ ಏನಪ್ಪ ಅಂದ್ರೆ ಅಯ್ಯಪ್ಪ ಸ್ವಾಮಿಗೆಲ್ಲ ಯಾತ್ರೆ ಹೋಗ್ಯಾರ, ಅಲ್ಲಿ ಹೋಗ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ಬರ್ತಾನೆ ಇರುಮ್ಮ ಪೂಜೆ ಮಾಡ್ಸಲ್ಯಾಕ ನಾ ಪೂಜೆ ಮಾಡೋ ಪೂಜೆ ಅಂತೇಳಿ ನಾವೇ ಇದ್ದೇವೆ ನಾಲ್ಕೈದು ವರ್ಷ.
ಹ್ಮ್ ಏ ನಾಲ್ಕೈದು ವರ್ಷ ಇಲ್ಲೇ ಇದಾರ ಅಂದ್ರ ನೀವು.
ಹ್ಞೂ ಹ್ಞೂ.
ಹ್ಮ್ ಮತ್ ಈಗ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಹೆಂಗ್ ಮಾಡ್ತೀರಿ?
ಊಟ ಊಟ ಅನ್ನ ಹೋಗ್ತಾರೆ ಅವತ್ತು.
ಹ್ಮ್ ಡೈಲಿ.
ಅಯ್ಯಪ್ಪ ಸ್ವಾಮಿ ಹೋಗ್ಯಾರಲ್ಲ, ಅವ್ರಿದ್ದು ತಟ್ಟಿ ಚಪ್ ಇರ್ತಾರೆ.
ಹ್ಮ್ ಹ್ಮ್ ಈಗ ಮತ್ ಈಗ ಏನ್ ಮಾಡ್ತೀರಿ?
ಈಗ ಅನ್ನ ಹೋಗ್ತಾನೆ.
ಹ್ಮ್ ನೀವೇ ಮಾಡ್ಕೋತೀರಿ?
ಇಲ್ಲ, ಹಾಂ, ಯಾರು ಬರ್ತಾರೆ ಅಂತ ಭಕ್ತರು ಬರ್ತಾರಪ್ಪ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸೆಕ್ಯೂರಿಟಿ ಮಾಡ್ತಾರೆ. ಗುಡಿ ಈಗ ಅದಕ್ಕೆ ಅದಕ್ಕೆ ಈಗ ಸ್ವಲ್ಪ ಜಾತ್ರೆಗೆ ಹೋಗ್ಯಾರ ಇವತ್ತು ಸೆಕ್ಯೂರಿಟಿ.
ಹುಲ್ಸೂರ್ ಜಾತ್ರೆ ಅದೇನು? ಹ್ಮ್ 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 ಹ್ಮ್
ಇವತ್ತು ಹೋಗ್ತಾರ ಹೋಗ್ತೇ ಜಾತ್ರೆ.
ಹ್ಮ್ ಹ್ಮ್
ನಮ್ಮ ಸೆಕ್ಯೂರಿಟಿನೇ ಅವರೇ ಮಾಡ್ತಾರೆ. ನಾವು ಕಡೆ ಕಾಲ ಮೊಳಕಾಲು ಬೇನೆ ಕುಂತು ಹೇಳಬಲ್ದು ಅದು ಕೂಡ
ಹ್ಮ್ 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 ಹ್ಮ್
ಅಮ್ಮ ಬರ್ತಾನೆ ಇರೋಮ್ಮ ಪೂಜೆ ಮಾಡ್ಕೊಂಡಾಗ ನಾ ಪೂಜೆ ಮಾಡ್ತೀವಿ.
ಹ್ಮ್ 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 ಸರಿ ಮತ್ತೆ ಹಂಗ. ಹ್ಮ್.
ಇದು ಇದೇ ಮಾಡ್ಕೊಡ್ತೀನಿ.
ಇದು ವಿಡಿಯೋ ಮಾಡ್ದೆ ಎಲ್ಲ ಒಟ್ಟು ಇದ್ರ ಬಗ್ಗೆ ಹೇಳ್ದೇವ್ ಥೋಡೆ.
ಹಾಂ
ಯೂಟ್ಯೂಬ್ದಾಗ ಬಿಡ್ತೇವ್ ನಾವು, ಇಂಥ ಗುಡಿ ಅದ ಅಂದ್ ಇಲ್ಲಿ ಅಂತ ಯೂಟ್ಯೂಬ್ದಾಗ ಬಿಡ್ತೇವ್,
ಹಾಂ ಈಗ ಇದಾಗ
ಯೂಟ್ಯೂಬ್ದಾಗ ಬಿಡ್ತೇವ್. ಹ್ಮ್ ಹಾ ಅಂದ್ರೆ ನಂಬಲ್ ಬಿ ನಮ್ ಅಂತ ಊರ್ಗೋದಾಗ ಬಿ ಇಂಥ ಇಂಥ ಗುಡಿ ಅವ. ಈಗ ಎಷ್ಟೋ ಮಂದಿಗೆ ಗೊತ್ತಿರಲ್ಲ, ಇಂಥ ವಿಡಿಯೋ ಬಿಟ್ಟು ನೋಡಿ ಬರ್ತಾರ.
ಹ್ಞೂ
ಹ್ಮ್ ಅಂದ್ರೆ ಇದು ಒಂದೇ ಗುಡಿ ತೋರ್ಸಲ್ಲ ನಾವು, ಎಲ್ಲಾ ಗುಡಿ ಓಡಾಡ್ತೇವ್ ದೊಡ್ಡ ದೊಡ್ಡ.
ಹ್ಞೂ ಹ್ಞೂ ಹಾಂ
ಆ ಕಡೆ ಬೆಂಗಳೂರು ಆ ಕಡೆ ಎಲ್ಲ ಓಡಾಡಿ ಈ ಕಡೆ ಬರ್ತೇವ್. ಹ್ಮ್ ಹ್ಮ್ ಹ್ಮ್
ಹ್ಞೂ ಪೈಲೆ ಒಬ್ರು ಬಂದ್ರು ಪೇಟ, ಯಾರೋ ಒಬ್ರು ಹೋದ್ರು ಭೀಮಾಪುರ ಬೊಕ್ಕದ್ರೆ ಬಂದು ಎಲ್ಲ ಕಡೆ ಹಿಂಗೆ ಮಾಡ್ಕೋತಾ ಹೇಳ್ಕೊತ ಹೇಳ್ಕೊತ ಹೋದ್ರು.
ಹ್ಮ್ ಹ್ಮ್
ಅವ ಏನೋ ಅಂದ್ರೆ ಎಲ್ಲ ಫೋಟೋ ಬಗ್ಗತ್ರಿ ವಿಡಿಯೋ.
ಹ್ಮ್ ವಿಡಿಯೋ ಮಾಡಿ ಬಿಡ್ತೇವ್.
ಹ್ಞೂ ಬೇರೆ
ಹ್ಮ್ ಫೋನ್ನಾಗ ಎಲ್ಲಾ ಕಡೆ ಬಿಡ್ತೇವ್.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಹ್ಮ್ ಅಂದ್ರ ಮ- ಹ್ಮ್ ವಿಡಿಯೋ ನೋಡಿ ಈಗ ಥೋಡ ಮಂದಿ ಗೊತ್ತಿರಲ್ಲ, ವಿಡಿಯೋ ನೋಡಿ ಜಾತ್ರೆ ಜಾತ್ರೆ ಇರ್ತದಪ್ಪ ಹೋಗ್ಬೇಕಂತ ಅವ್ರು ಬರ್ತಾರ ಮತ್.
ಅದು ಗೊತ್ತಾಗಲ್ಲ ಅದಕ್ಕೆ. ಹಾಂ, ಗೊತ್ತಿಲ್ಲ. ಹೌದು ಹೌದು ಹೌದು.
ಹ್ಮ್ ಲೊಕೇಶನ್ ಎಲ್ಲ ಹಾಕ್ತೇವಿ ಇದ್ರದ್ದು, ಲೊಕೇಶನ್ ಮೇಲೆ ಬರ್ತಾರ.
ಜಾತ್ರೆ ಬರ್ಬೇಕು, ಜಾತ್ರೆ
ಹ್ಮ್ ಜಾತ್ರೆಗೆ ಬರ್ತೇವಿ, ಈ ಸಲ ಬರ್ತೇವೆ ವಿಡಿಯೋ ಮಾಡಕ್. ಹ್ಮ್ ಹ್ಮ್
ಜಾತ್ರೆ ಯಾಕ ಪಬ್ಲಿಕ ಬಿಟ್ಟ ಗೊತ್ತಾಗ್ತದೆ.
ಹ್ಮ್ ಸರಿ, ಮತ್ತೆ ಮ್ಯಾಲ ಹೋಗಿ ಬರ್ತೇವೆ, ಮತ್ತೆ ಅಲ್ಲೆಲ್ಲ ಅವರೆಲ್ಲ ಕುಂತಿಂದೆಲ್ಲ ತೋರಿಸಿ ಬರ್ತೇವ್.
ಹ್ಞೂ ಹಾಂ, ಹೋಗಿ ಹೋಗ್ಬೇಕು ಹೋಗ್ಬೇಕು.
ಹ್ಮ್ ಹ್ಮ್ ಸರಿ, ಇವಾಗೆಲ್ಲ ಕೇಳಿದ್ರಲ್ಲ ಅವ್ರಿಗೆಲ್ಲ ಮಾತಾಡಿದ್ನಲ್ಲ.
ಹ್ಞೂ.
ಫಸ್ಟ್ ಮೇಲ್ ಗವಿ ಇದು ಅಲ್ಲಿ ಕೂತಿರಂತ, ಸೆಕೆಂಡಿಗೆ ಒಳಗ್ ಹೋಗಿದ್ ನೋಡ್ರಿ, ಅಲ್ಲಿ ಕುಂತಿರಂತ. ಆಮೇಲೆ ಇಲ್ಲಿ ಬಂದ್ ಇದ್ದಾಗ್ಯಾರಂತವ್ರು. ಇಲ್ಲೇ ಬಾಯದ ನೋಡ್ತಾರ, ಬಾಯ್ದಾಗ ಬಿ ಬಾಯಿ ಬಿ ತೋರಿಸ್ತಾ ಬರ್ರಿ ನಿಮಗ. ಬಾಯಿ ಹೆಂಗದ ನಮ್ಮ ಹಳ್ಳಿ ಕಡೆ. ಫಸ್ಟ್ ಅವಾಗ ಹೆಂಗಿತ್ತು ಹಿಂಗದ ನೋಡ್ರಿ ಇನ್ನ ಬಾಯಿ. ಈಗ ನೀರ್ ನೋಡ್ತೀರಿ, ನೀರಿಕ ಇಲ್ಲೇ ಬೇಕ ಮ್ಯಾಲೆ ನೋಡ್ರಿ ನೀರ್ ಸೇಂದ್ರ ಬರ್ತಾವ ಈಗ ಮ್ಯಾಲ. ಈಗ ಯಾರೋ ಸೇ ಸೇಂದ್ ಇಕ್ಕ್ಯಾರ. ನೀರ್ ನೋಡ್ರಿ ಇಲ್ಲೇ ಫುಲ್ ಮ್ಯಾಲೆ ನೋಡ್ರಿ ನೀರು. ಬರ್ರಿ ಹಿಂಗೆ ಹೊರಗೆ ಹೋಗ್ರಿ, ಎಲ್ಲ ದರ್ಶನ ಎಲ್ಲ ಐತಿ. ಇಲ್ಲಿಂದ ಹೊರಗೆ ಹೋಗಿ ಮತ್ತ ಅಲ್ಲಿ ಮ್ಯಾಲ ಒಂದ್ ಹೋಗಿ ತೋರ್ಸ್ ಬರ್ತಾನೆ ನಿಮ್ಗ. ಅವ್ರು ಫಸ್ಟ್ ಎಲ್ಲಿ ಕುಂತಿರ್ ನೋಡ್ರಿ, ಅದೇ ಜಾಗ ತೋರಿಸಿ ಬರ್ತಾನೆ ನಿಮಗ. ಬರೋಬರ್ ಪೆಹ್ಲೆ ಎಲ್ಲಿ ಕುಂತಿರೋ ಜಪ ಮಾಡಿರ್ ನೋಡ್ರಿ, ಅಲ್ಲಿ ತೋರಿಸ್ತಾ ಬರ್ರಿ. ಅಲ್ಲಿ ಅಲ್ಲಿ ನಡ್ದೇವ್ ನೋಡ್ರಿ, ಕ ನಡ್ಕೋತ ಹೋಗ್ಬೇಕ ಹಿಂಗ ಅಲ್ಲಿ ತಕ ನಡ್ಕೋತ ಹೋಗ್ಬೇಕು ನಾವೀಗ. ನಡ್ಕೋತ ನಡ್ದೇವ್ ಬರ್ರಿ. ಫಸ್ಟ್ ಇಲ್ಲೇ ಕುಂತಿರೋಂಥವ್ರು ಅದ್ರ ಕಡೆಯಿಂದ ಇಲ್ಲಿ ಇಲ್ಲಿ ಬಿ ಮನಾರ್ ಭಾರಿ ಅದ ಪ್ಲೇಸು. ನೀವ್ ಯಾರೇ ಬಂದ್ರೆ ಇಲ್ಲಿ ಜಪ ಮಾಡಿ ಹೋಗ್ಬೋದು. ನಿಮ್ಗೆ ಯಾರ ಏನಾರ ಟೆನ್ಷನ್ ಇತ್ತು, ತೋಲ್ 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 ಟೆನ್ಷನ್ ಇತ್ತು ಅಂದ್ರೆ ಇಲ್ಲಿ ಬಂದು ಆರಾಮಾಗಿ ಕುಂತ ಹೋಗ್ಬೋದು ನೀವು. ಯಾರ್ದು ಸೌಂಡ್ ಇರ್ಲ, ಯಾರ್ದು ಏನ್ ಇರ್ಲ, ಒಂದ್ ಜರ ಹುಷಾರ್ಲಿಂದಿರ್ರಿ. ಯಾಕಂದ್ರ ಫುಲ್ ಕಾಡದ ಇಲ್ಲಿ, ಏನ್ ಬಿ ಬರ್ತಾವ ಚಿರತೆಗಳು, ಏನ್ ಬಿ ಬರ್ತಾವ, ಹೇಳಕ್ ಆಗಲ್ಲ ಇಲ್ಲೆಲ್ಲ. ಇಲ್ಲಿ ಈಗ ಈಗ ಗುಡಿದ ಕೆರೆ ಇಲ್ಲೇ ಅದ್ ನೋಡ್ರಿ ಈಗ. ಮತ್ ಬಂದ್ ಇಸಲಾಡ್ರಿ ಇನ್ನ ಒಳಗ್ ಕೆಸರದ ಕಾಲ ಸಿಗಾಕೊಂಡ್ರಿಗಿನ ಹೇಳತ್ತಿದೆ, ಹುಷಾರಾಗಿ ಹುಷಾರಾಗಿ ಚಿಡೀರಿ. ಬರ್ರಿ. ಬಲೆ ಎಲ್ಲಿ ಕುಂತಿರ ಅಂದ್ರೆ ಇಲ್ಲಿ ಒಳಗ್ ಕುಂತಿರ ನೋಡ್ರಿ ಕ ಅದಕ್ಕೆ ಬರ್ರಿ ನಾವು. ಬಟ್ ಒಳಗ್ ಏನ್ ಬಿ ತೋರ್ಸ್ಲಕ್ ಆಗಲ್ಲ, ಯಾಕಂದ್ರ ಒಳಗ್ ಬೀಗ ಹಾಕ್ಯಾರ ಅದ್ರ ಕಡೆ.
ಇಲ್ಲಿ ಹಾಕ್ಯಾರ. ಈಗ ಇಲ್ಲೆಲ್ಲ ಪೆಲೆ ಇಲ್ಲಿ ಕುಂತ ಇಲ್ಲಿ ಅಡಿಗೆ ಮಾಡ್ಕೋತೀರಂತ. ಇಲ್ಲೆಲ್ಲ ಒಳಗಿಂದ ನೋಡ್ರಿಕ ಫುಲ್ ಕತ್ತಲದ, ಏನ್ ಬಿ ಕಾಣಲ್ಲ. ಫಸ್ಟ್ ಇಲ್ಲಿ ಕುಂತಿರಂತ ನೋಡ್ರಿಕ ಒಳಗ. ಫಸ್ಟ್ ಇಲ್ಲಿ ಕುಂತಿರಂತ ನೋಡ್ರಿಕ ಒಳಗ. ಫಸ್ಟ್ ಆ ಮುತ್ತೆ ಹೋದಿರಲ್ಲ, ಫಸ್ಟ್ ಇಲ್ಲಿ ಒಳಗ್ ಕುಂತೆ ಬಂದ್ರಂತ. ಈಗ ಇಲ್ಲಿ ಮೊದ್ಲು ಇಲ್ಲಿ ಹೆಂಗಿತ್ತಂದ್ರ ಫುಲ್ ಏನ್ ಬಿ ಪೇಂಟ್ ಇದ್ದಿಲ್ಲ, ಗಿಲುವೆ ಇರ್ಲಿಲ್ಲ. ಈಗೆಲ್ಲ ಮಾಡ್ಯಾರ ಈಗ ಇಲ್ಲಿ. ಫಸ್ಟ್ ಇಲ್ಲಿ ಕುಂತ್ ಜಪ ಮಾಡಿ ತಳಗ್ ಹೋಗ್ಯಾರಂತ. ಈ ಕಡೆ ಒಂದು ಈ ಕಡೆ ಒಂದು ಬಾಕಲ್ ಅದ. ಫುಲ್ ಒಳಗೆ ಹೆಂಗದ ನೋಡ್ರಿಕ, ಒಳಗ್ ಹೋದ್ರ ಕಾಣಲೇ ಏನ್ ಬಿ ಹಂಗದ. ಇಲ್ಲಿ ಕುಂತಿರ್ಕ ಫಸ್ಟ್. ಇಲ್ಲೆಲ್ಲ ಏನ್ರ ಫಂಕ್ಷನ್ ಇದ್ರೆಲ್ಲ ಏನ್ ಮಾಡ್ತಾರೋ ಗೊತ್ತಿಲ್ಲ ಇದ್ರ ಬಗ್ಗೆ. ನಾವು ಬಿ ಈಗ ಹೊಸದಾಗಿವೆಲ್ಲ. ಫುಲ್ ಶಾಂತ ದೊಡ್ಡದಿ ಪ್ಲೇಸ್ ಅಂದ್ರೆ ಯಾರ್ದ ಏನ್ ಗಾಡಿ ಸೌಂಡ್ ಬರಲ್ಲ, ಏನ್ ಬರಲ್ಲ. ಬರ್ರ ಆರಾಮಾಗಿ ಕೂತಿ ಫ್ಯಾಮಿಲಿ ಎಲ್ಲ ಬಂದ್ ಒನ್ ಡೇ ಟ್ರಿಪ್ ಬಂದ್ ಇಂಥ ಜಾಗಕ್ಕೆ ಎಂಜಾಯ್ ಮಾಡಿ ಹೋಗ್ಬೇಕು ಈಗ. ಆ ಆ ಅಂತ ಆರಾಮಾಗಿ. ನಾವು ಬಿ ಬಂದೇವ್ ನೋಡ್ಕ, ನಾನು ನಮ್ಮ ತಮ್ಮ ಬಂದೇವ್ ಇವತ್ತಿಗೆ ಇಬ್ಬರು. ನಮ್ಮ ತಮ್ಮೆ ಅಂದನು ಹೋಗೋಣ ನಡಿ ಅಣ್ಣ, ಇಲ್ಲೊಂದು ವಿಡಿಯೋ ಮಾಡ್ರಿ ಅಂತ ಅದ್ರ ಕಡೆ ಬಂದೇವು ಇಬ್ಬರು. ಅಲ್ಲೇ ಅಲ್ಲಿ ಕುಂತಿನವ್ರು ಇಲ್ಲಿ ಬಂದ್ರು, ಇಲ್ಲಿಂದ ಮತ್ತೆ ಅಲ್ಲಿ ಹೋಗಿ ಹಿಂಗಾಯ್ತಲ್ಲ. ಬಟ್ ಪ್ಲೇಸ್ ಮಸ್ತ್ ಅದ. ಇಲ್ಲೆಲ್ಲ ಗಿಡಗಳಿಗೆ ಎಲ್ಲ ಅರಣ್ಯ ಎಲ್ಲ ಬೆಳೆಸತ್ತಾರ ಇಲ್ಲೆಲ್ಲ ಇವರೆಲ್ಲ. ನೋಡ್ರಿ ಇನ್ನೊಂದ್ಸಲ ಎಲ್ಲ ಫುಲ್ ನೋಡ್ರಿ ಗುಡಿ ಹಿಂಗದ. ಬರ್ರಿ ಎಲ್ಲರೂ ಬರ್ರಿ. ಡಿಸ್ಕ್ರಿಪ್ಷನ್ ಎಲ್ಲ ಲೊಕೇಶನ್ ಎಲ್ಲ ಹಾಕ್ತಾ ಅಲ್ಲಿಂದ ಎಲ್ಲರೂ ಬರ್ರಿ. ನಡುವಿನ ಸೋಮವಾರ ಜಾತ್ರೆ ಇರ್ತದೆ ಇಲ್ಲೆಲ್ಲ. ಜಾತ್ರೆ ಮಾಡ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗ್ರಿ. ಜುಕಾಲಿ ಜುಕಾಲಿ ಎಲ್ಲ ಯಾರೇ ಕುಸ್ತಿ ಆಡ್ತೀರಿ ಎಲ್ಲರೂ ಬಂದು ಹೆಸರು ಕೊಡ್ರಿ. ಕ್ರಿಕೆಟು ಅವೆಲ್ಲ ಗೇಮ್ಸ್ಗಳು ಇರ್ತವೆ, ಎಲ್ಲ ಗೇಮ್ಸ್ಗಳು ಆಡಿ ಹೋಗ್ರಿ. ಓಕೆ, ಮತ್ತೇನ್ ಹೇಳಪ್ಪ ಅಂದ್ರೆ ಎಲ್ಲೆಲ್ಲ ಸ್ಕೂಲ್ ಬಿದೆಲ್ಲ ಚಿಕ್ಕ ಮಕ್ಳು ಎಲ್ಲ ಇಲ್ಲೆಲ್ಲ ಸ್ಕೂಲ್ ಬಿಲ್ಲೆ. ಬಟ್ ಊಟ ಮಾತ್ರ ಎಲ್ಲ ನಡುವಿನ ಸೋಮವಾರ ಒಂದ್ ಎಂಟು ದಿವಸ ಕಂಟಿನ್ಯೂ ಇರ್ತಾವ, ಅನ್ನ ದಾಸೋಹ ಇರ್ತದೆ ಯಾವಾಗ ಬಿ ಇಲ್ಲಿ. ಬರ್ರಿ. Okay, bye bye, love you all. Video ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.